ಸ್ನೇಹಿತರೆ, ನಾಳೆ ಬೆಳಿಗ್ಗೆ ಅಂದರೆ ಮೂವತ್ತನೇ ತಾರೀಕು kariya ಸಿನಿಮಾ ರೀ ರಿಲೀಸ್ ಇದೆ. ಎಸ್, ಈ ಸಿನಿಮಾನ ಬೆಳ ಬೆಳಿಗ್ಗೆನೆ ನೋಡ್ಬೋಣ. ಏಳುವರೆ ಶೋ ಇದೆ ಪ್ರಸನ್ನ ಥಿಯೇಟ್ರಲ್ಲಿ, ಹೋಗಿ ನೋಡ್ಬಿಡೋಣ ಅಂದ್ಬಿಟ್ಟು ಬುಕ್ ಮೈ ಶೋ ಅಲ್ಲಿ ಬುಕ್ ಮಾಡೋಣ ಅಂತ ತಗೊಂಡೆ ಸ್ವಾಮಿ. ಆದರೆ full booking complete, sold out ಅಂತ ಬರ್ತಾ ಇದೆ. ಅಬ್ಬಾ ಬಾ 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 ಬಾ. ಹೊಸ ಸಿನಿಮಾಗಳಿಗೂ ಕೂಡ ಇತ್ತೀಚಿನ ಸಿನಿಮಾಗಳಿಗೆ ಫಸ್ಟ್ ಡೇನೇ ಜನಗಳಿರಲ್ಲ. ಅಂಥದ್ರಲ್ಲಿ ಬುಕ್ ಮೈ ಶೋ ಅಲ್ಲಿ ಫುಲ್ ಸೋಲ್ಡ್ ಔಟ್ ಆಗಿವೆ. ಇನ್ನು ಪಾಪ ಹೊರಗಡೆಯಿಂದ ಬರ್ತಾರೆ ಜನ ಟಿಕೆಟ್ ತಗೊಂಡು ನೋಡೋಣ ಅಂತ, ಅವ್ರಿಗಂತೂ ನಾಳೆ ಟಿಕೆಟ್ಗಳು ಸಿಗಲ್ಲ ಪ್ರಸನ್ನ ಚಿತ್ರಮಂದಿರದಲ್ಲಿ. ಹಾಂ, ಮತ್ತೇನಪ್ಪ ಮಾಡೋದು ಅಂತ ನೋಡಿದ್ರೆ ಹತ್ತುವರೆ ಶೋ ಇದೆ, ಅದಕ್ಕೂ ಕೂಡ ಫುಲ್ ಸೋಲ್ಡ್ ಔಟ್ ಆಗೋಗ್ತವೋ ಏನೋ ಗೊತ್ತಿಲ್ಲ. ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಹತ್ತುವರೆ ಶೋಗಾದರೂ ಕೂಡ ನೋಡಿ, ಇಲ್ಲಾಂದರೆ ರಾತ್ರಿ ಹತ್ತುವರೆ ಹೊತ್ತೇ ಕಾಯಬೇಕಾಗತ್ತೆ ನೀವು. ಎಸ್, ನಿಮ್ಗೇನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡ್ರಪ್ಪ.